ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಪಲ್ಯ ಅಂದರೆ ಮೆಂತ್ಯ ಮೊಳಕೆ ಕಟ್ಟಿಟ್ಕೊಂಡಿದ್ದೀನಿ. ಇದು ಈಸಿಯಾಗಿ ಡಯಟು ಇಂಥವು ಮಾಡೋರಿಗೆ ಈಸಿಯಾಗಿರಲಿ ಅನ್ನೋದಕ್ಕೋಸ್ಕರ ಈ ಇದು ಮಾಡ್ತಾಯಿದ್ದೀನಿ ನೋಡಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಬೌಲ್ನಷ್ಟು ಮೊಳಕೆ ಕಟ್ಟಿದ್ದೆ ಮೆಂತ್ಯ ಕಾಳಿದು. ತುಂಬ ಒಳ್ಳೇದಿದು ಹೆಲ್ತಿಗೆ. ಕೂದಲು ತುಂಬ ಉದುರುತ್ತಾ ಇದೆ ಅನ್ನೋರು ಕೂದಲು ಸಮಸ್ಯೆಗೆ, ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದವರು ಈ ಮೆಂತ್ಯ ಕಾಳು, ಮೆಂತ್ಯ ಸೊಪ್ಪು ಇಂಥದ್ದನ್ನು ಜಾಸ್ತಿ ಅತಿ ಹೆಚ್ಚಾಗಿ ತಿನ್ನಬೇಕು ಅವರು. ಹಾಗಾಗಿ ಈ ಮೆಂತ್ಯ ಇದರಲ್ಲಿ ಅಷ್ಟು ಒಳ್ಳೆಯ ಅಂಶ ಇದೆ. ಹಾಗಾಗಿ ಇದ್ರ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಅಂದರೆ ಮೊಳಕೆ ಕಟ್ಟಿರೋ ಮೆಂತ್ಯ ಕಾಳು. ಆಮೇಲೆ ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಸ್ವಲ್ಪ ಸುಲಿದಿಟ್ಕೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ ತುರಿ, ಆಮೇಲೆ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡರು, ಅರಿಶಿನ ಇಷ್ಟು ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಗ್ಯಾಸ್ ಹಚ್ಕೊಳ್ಳೋಣ. ಸ್ವಲ್ಪ ಪಾತ್ರೆ ಇದು ಬಾಣಲಿ ಕಾಯಲಿ. ತುಂಬ ರುಚಿಯಾಗತ್ತೆ ಇದು, ಗೊತ್ತಾಗಲ್ಲ, ಕಹಿನೂ ಬರಲ್ಲ, ಬೇಗ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಹೆಲ್ದಿಯಾಗಿ ತಿನ್ನಬೇಕು ಅನ್ನೋದಕ್ಕೆ ಹೆಲ್ದಿ ರೆಸಿಪೀಸ್. ಈಗ ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಬೇಕು ಪಲ್ಯಕ್ಕೆ ಇದಕ್ಕೆ, ಅದಕ್ಕೆ ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಜೀರಿಗೆ, ಹಾಗೆ ಸ್ವಲ್ಪ ಸೋಂಪು ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಕರ್ಬೇವು ಹಾಕ್ಕೊತೀನಿ, ಈರುಳ್ಳಿನೂ ಹಾಕ್ಕೊತೀನಿ ಈಗಲೇ, ಯಾಕಂದ್ರೆ ಇದು ಚೆನ್ನಾಗಿ ಕಾದಿದೆ, ಹಂಗಾಗಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ.
ಒಂದೊಂದು ಟೈಮ್ ಮನೇಲಿ ತರಕಾರಿ ಇರಲ್ಲ ಅಂದ್ರೆ ಮೆಂತ್ಯ ಕಾಳಿದ್ರೆ ಈ ತರ ಮೊಳಕೆ ಕಟ್ಟಿಟ್ರೆ ಇದು ಒಂದಿನ ಅಡಿಗೆ ಇದಾಗುತ್ತೆ. ಅದಕ್ಕೋಸ್ಕರ ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಒಂದ್ ಬೌಲಷ್ಟು ಮೆಂತ್ಯ ಕಾಳನ್ನ ಮೊಳಕೆ ಕಟ್ಟಿರೋದನ್ನ ಹಾಕ್ತಾ ಇದ್ದೀನಿ. ಈಗ ಇದನ್ನ ಎಣ್ಣೆಯಲ್ಲೇ ಫ್ರೈ ಮಾಡೋಣ ಚೆನ್ನಾಗಿ. ಯಾಕಂದ್ರೆ ಇದು ಆಲ್ರೆಡಿ ಮೆಂತ್ಯ ಏನು ತುಂಬ ಹೊತ್ತು ಬೇಯ್ಬೇಕು ಅನ್ನೋದಿಲ್ಲ, ಸ್ವಲ್ಪ ಎಣ್ಣೆಲಿ ಇದ್ ಮಾಡ್ಕೊಂಡ್ರೆ ಸಾಕು. ಈಗ ಇದೊಂದು ಸ್ವಲ್ಪ ಬೇಯ್ ಈಗ ಸ್ವಲ್ಪ ಇದು ಬೆಂದಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ ನಾನು. ಒಂದು ಕಾಲು ಸ್ಪೂನಷ್ಟು ತಗೊಳ್ರಿ ಸಾಕು. ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಎಲ್ಲ ಮಿಕ್ಸ್ ಮಸಾಲೆ ಇದು. ಅಚ್ಕಾರದ ಪುಡಿ, ಬರೀ ಖಾರದ ಪುಡಿ ಇದೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಹೀಗೆ. ಈಗ ಇದಕ್ಕೆ ಸ್ವಲ್ಪ ತುಂಬಾ ಡ್ರೈ ಇದೆಯಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕೊಂತ ಇದ್ದೀನಿ ನಾನು. ನಮಗೆ ಎಷ್ಟು ನೀರು ಬೇಕು ಅನ್ಸುತ್ತೋ, ಪಲ್ಯ ಅಲ್ವಾ ಇದು, ಹಾಗಾಗಿ ಡ್ರೈ ಆಗಿ ಬೇಕು ಅಂದ್ರೆ ಡ್ರೈ ಆಗಿ ಮಾಡ್ಕೊಬೋದು, ಇಲ್ಲ ಗ್ರೇವಿ ಟೈಪ್ ಬೇಕು ಅಂದ್ರೆ ಗ್ರೇವಿ ತರ ಮಾಡ್ಕೊಬೋದು. ಈಗ ನಾನು ನೋಡಿ ನೀರು ಹಾಕೊಂಡಿದ್ದೀನಿ ಇಷ್ಟು. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ.
ಸಾಕು, ನೋಡ್ಕೊಂಡು ಹಾಕೊಳಕ್ ಬರುತ್ತೆ ಉಪ್ಪನ್ನ. ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬೇಯಕ್ಕೆ ಬಿಡ್ಬೇಕು ಇದನ್ನ. ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ಇದೆಲ್ಲ ಮಸಾಲೆ ಎಲ್ಲ ಮಿಕ್ಸಾಗಿ ಬೆಂದರೆ ಚೆನ್ನಾಗಿದಾಗುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇದ್ರ ಜೊತೆಗೆ, ಸ್ವಲ್ಪ ಬೇಯಲಿ ಅಂತ. ಸ್ವಲ್ಪ ಮೇಲೆ ಲಾಸ್ಟಿಗೆ ಹಾಕ್ತೀನಿ, ಇದು ಸ್ವಲ್ಪ ಬೇಯಲಿ. ಹುಣಸೆ ಹಣ್ಣು ಚೂರು ಬೆಂದ ಮೇಲೆ ಹುಣಸೆ ಹುಳಿ ಹಾಕೋಣ. ಈಗ ಇದು ಸ್ವಲ್ಪ ಬೇಯಲಿ. ಈಗ ಇದಾಗಿದೆ ಫ್ರೆಂಡ್ಸ್, ನೋಡಿ ನೋಡಿ ಚೆನ್ನಾಗಿ ಬೆಂದು ಗಟ್ಟಿಗಾಗಿದೆ. ಈ ಸ್ಟೇಜಲ್ಲಿ ನಾನು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ, ರುಚಿ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೆ ಒಂಚೂರು ಬೆಲ್ಲ. ಆಮೇಲೆ ಹುಣಸೆ ರಸ, ಉಪ್ಪು ಹುಳಿ ಖಾರ ಎಲ್ಲ ಸೇರಿದ್ರೆ ತುಂಬ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ. ಈಗ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದ್ರೆ ತುಂಬ ಗಟ್ಟಿಯಾಗಿದೆಯಲ್ವ ಅದಕ್ಕೆ. ಈಗ ಈ ಹುಣಸೆಹಣ್ಣು ಹಾಕಿರೋದು ಆ ಹುಣಸೆ ಹುಳಿದು ಸ್ಮೆಲ್ ಹೋಗಬೇಕು. ಒಂಚೂರು ಕುದ್ರೆ ಮೊಳಕೆ ಮೆಂತ್ಯ ಕಾಳಿನ ಪಲ್ಯ ರೆಡಿ. ಇಷ್ಟಿದ್ರೆ ಗ್ರೇವಿ ಟೈಪ್ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಹಾಗಾಗಿ ಇಷ್ಟಕ್ಕೆ ಸ್ಟಾಪ್ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಉಳಿದಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಇದು ಸಾಕು, ಆಫ್ ಮಾಡೋಣ. ಈಗ ಇದಾಗಿದೆ, ಇದನ್ನು ನಾನು ಸರ್ವಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ.
ನೋಡಿ, ಮೆಂತ್ಯ ಮೊಳಕೆ ಕಾಳಿನ ಪಲ್ಯ ಎಷ್ಟು ರುಚಿಯಾಗಿದೆ ಗೊತ್ತಾ ಫ್ರೆಂಡ್ಸ್, ತುಂಬ ಟೇಸ್ಟಾಗಿದೆ. ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.